ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಇವತ್ತು ಮುಖ್ಯಮಂತ್ರಿಗಳು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿಗೆ ಭೇಟಿ ಕೊಟ್ಟಿದ್ದರು. ಅದು ಮಳ ಮಳವಳ್ಳಿಗೆ ಹೋಗಿದ್ದರು. ಅಲ್ಲಿ ಸುಮಾರು ನಾಲ್ಕುನೂರ ಇಪ್ಪತ್ತು ಕೋಟಿ ಹೆಚ್ಚು ಅನುದಾನದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಿದರು. ಆ ಬುದ್ಧ ಮಾ ಯಾರು ಭೇಟಿ ಆದರು ಅಲ್ಲೆಲ್ಲ ಅವ್ರಿಗೆ ದೊಡ್ಡ ಅದ್ದೂರಿ. ಅದನ್ನು ನೀವು ನೋಡಿ ಎಂಥ ಹಾರ ಹಾಕಿದ್ದಾರೆ, ಜೆ ಸಿ ಬಿಯಿಂದ ಹಾಕಿದ್ದಾರೆ ನೋಡಿ. ಅದು ನಿಮ್ಮ ಪಕ್ಕದಲ್ಲಿ ಎಲ್ಲ ತೋರಿಸ್ತೇನೆ ಅವ್ರು ಇವತ್ತಿನ ಕಾರ್ಯಕ್ರಮ. ಮನವಳ್ಳಿ ಮಳವಳ್ಳಿ ಅಂತಾರೆ ಅದಕ್ಕೆ. ಅಲ್ಲಿ ನರೇಂದ್ರ ಸ್ವಾಮಿಯವರು ಶಾಸಕರು, ಸೊ ಮಾಜಿ ಸಚಿವರು ಇದ್ದರು ಅವರು. ಅವರು ಅವ್ರ ಕ್ಷೇತ್ರಕ್ಕೆ ಇವತ್ತು ಭೇಟಿ ಕೊಟ್ಟು ಸೊ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಭಾಗಿಯಾದ ನಂತರ ಮಾತಾಡಿದ್ದಾರೆ ಆ ಸಮಾರಂಭದಲ್ಲಿ. ಅವರು ಇವತ್ತೊಂದು ಬಹಳ ಒಳ್ಳೆಯ ಸೂಚನೆ ಕೊಟ್ಟಿದ್ದಾರೆ. ಅದು ಏನೇನೋ ಇಡೀ ಕಾಂಗ್ರೆಸ್ನಲ್ಲಿ ಸಚಿವರಿಗೆಲ್ಲ ಬಿಟ್ಬಿಟ್ಟು ಹಿಡಿಯುವಂಥದ್ದು ರೀತಿಯಲ್ಲಿ ಇದೆ. ಏನು ಅಂತ ಕೇಳಿದರೆ, ಶೀಘ್ರವಾಗಿ ಸಚಿವ ಸಂಪುಟ ಪುನರ್ರಚನೆ ಮಾಡ್ತೇವೆ, ಆ ಸಂದರ್ಭದಲ್ಲಿ ನರೇಂದ್ರ ಸ್ವಾಮಿಯವರು ಕೂಡ ಅವಕಾಶವನ್ನು ಗಿಟ್ಟಿಸ್ಕೊಳ್ತಾರೆ. ಯಾಕಂದ್ರೆ ಅವ್ರನ್ನ ಸಚಿವ ಸ್ಥಾನ ಕೊಡಿ, ಅವ್ರನ್ನ ಸಚಿವರು ಮಾಡಿ ಅಂತೇಳಿ ಮ ಮಳವಳ್ಳಿ ಜನ ಬಹಳಷ್ಟು ಸಿ ಎಂ ಅವ್ರಿಗೆ ಕೇಳ್ಕೊಂಡಿದ್ರಂತೆ. ಸೊ ಹಾಗಾಗಿ ಅದಕ್ಕೆ ಅವಕಾಶ ಸಿಗುತ್ತೆ. ಸೊ ಶೀಘ್ರವಾಗಿ ಅಂದರೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ. ಆ ಸಂದರ್ಭದಲ್ಲಿ ಮ ನ ಇವರಿಗೆ ನರೇಂದ್ರ ಸ್ವಾಮೀಜಿಗೆ ಸ್ವಾಮಿಗೆ ಅವಕಾಶ ಕೊಡ್ತೇವೆ ಅಂತ ಹೇಳಿದೆ. ಇದು ಯಾರೆದುರಿಗೆ? ಈಗ ಮಂಡ್ಯ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರ ಚಲುವರಾಯ ಸ್ವಾಮಿ, ಅವರೆದುರಿಗೆ ಹೇಳಿದ್ದಾರೆ. ಅಲ್ಲಿ ರಾಜಕೀಯ ತಿಕ್ಕಾಟ ನೋಡಿ. ಅದು ನರೇಂದ್ರ ಸ್ವಾಮಿ ಅವರಿಗೆ ಸಚಿವ ಸ್ಥಾನ ಸಿಗತ್ತೆ ಅಂತ ಗೊತ್ತಾದ್ರೆ ಇದು ಹೋಗುತ್ತೆ ಅಂತ ಅರ್ಥ. ಸೊ ಇಲ್ಲಿ ಒಂದು ಇದು ಒಂದು ಆಗಿದ್ದು ಘಟನೆ. ಇನ್ನು ಸಿದ್ದರಾಮಯ್ಯ ಸರ್ಕಾರದ, ಅವ್ರು ಕಾಂಗ್ರೆಸ್ ಬಿಟ್ಟೇ ಬಿಟ್ರು, ಸಿದ್ದರಾಮಯ್ಯ ಸರ್ಕಾರದಿಂದ ಗ್ಯಾರಂಟಿ ಕೊಟ್ಟಿದ್ದೇವೆ, ಇದು ಡಿ ಕೆ she ಅವರಿಗೆ ಪಂಚಾಗತ್ತೆ, ಕಾಂಗ್ರೆಸ್ಸಿಗೆ ಪಂಚಾಗತ್ತೆ. ಸೊ ಇದು ಸಿದ್ದರಾಮಯ್ಯನವರ ಸರ್ಕಾರ ಕೊಟ್ಟಿದ್ರು, ಮುಂದೆ ಸ್ವಲ್ಪ ಹೊತ್ತಿನ ನಂತರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರು. ಇನ್ನು ಅದಕ್ಕಿಂತ ಅದನ್ನು ಮಾತಾಡಿದ್ದು ನಿಮ್ಗೆ ನಾವು ತೋರಿಸ್ತೇವೆ ಈಗೆಲ್ಲ.
ಇವತ್ತು ಮಳವಳ್ಳಿ ಮತಕ್ಷೇತ್ರದಲ್ಲಿ ನರೇಂದ್ರ ಸ್ವಾಮಿಯವರ ನೇತೃತ್ವದಲ್ಲಿ ಸುಮಾರು ನಾಲ್ಕು ನೂರು ಹೆಚ್ಚು ಕೋಟಿ ರೂಪಾಯಿಗಳಿಗೂ ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ನೆರವೇರಿಸಿದ್ದೇವೆ. ನರೇಂದ್ರ ಸ್ವಾಮಿಯವರು ಶಾಸಕರಾಗಿ ಮಳವಳ್ಳಿ ವಿಧಾನಸಭಾ ಕ್ಷೇತ್ರವನ್ನ ಬಹಳ ಸಮರ್ಥವಾಗಿ ಪ್ರತಿನಿಧಿಸ್ತಾ ಇದ್ದಾರೆ ಅಂತಕ್ಕಂಥದಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನರೇಂದ್ರ ಸ್ವಾಮಿಯವರು ಎಲ್ಲ ಮಂತ್ರಿಗಳ ಜೊತೆಲೂ ಚೆನ್ನಾಗಿದ್ದಾರೆ, ಎಲ್ಲರ ಜೊತೆಲೂ ಸ್ನೇಹ ಚೆನ್ನಾಗಿದೆ. ನೀವೆಲ್ಲ ಮಳವಳ್ಳಿ ಜನರು ನರೇಂದ್ರ ಸ್ವಾಮಿಯವರನ್ನ ಮಂತ್ರಿ ಮಾಡಿ ಅಂತ ಕೇಳ್ತಾ ಇದ್ದೀರಿ. ಮಂತ್ರಿ ಮಾಡಲಿಕ್ಕೆ ಖಾಲಿ ಇಲ್ಲ ಈಗ, ಕೂತ್ಕೊಳ್ಳಿ. ಮುಂದೆ ಮುಂದೆ ರೀಸಫಲ್ ಮಾಡುವಾಗ ನರೇಂದ್ರ ಸ್ವಾಮಿಯವ್ರಿಗೂ ಕೂಡ ಅವಕಾಶ ಸಿಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್. ಈಗ ಭಾರತೀಯ ಜನತಾ ಪಕ್ಷ ಮತ್ತೆ ಜೆ ಡಿ ಎಸ್ ಒಂದಾಗಿದ್ದಾರೆ. ಭಾರತೀಯ ಜನತಾ ಪಕ್ಷ, ದೇವೇಗೌಡರು ಹೇಳಿದ್ರು ಒಂದ್ಸಾರಿ, ನನಗೆ ಜ್ಞಾಪಕ ಇದೆ ಇನ್ನೂ ಕೂಡ, ನಾನೇನಾದರೂ ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸಲ್ಮಾನನಾಗಿ ಹುಟ್ಟುತ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಏನಂತ ಹೇಳಿದ್ರು? ಮುಂದಿನ ಜನ್ಮದ ಏನಾದ್ರು ಇದ್ರೆ ಆ ಮುಂದಿನ ಜನ್ಮದಲ್ಲಿ ಮುಸಲ್ಮಾನ್ ಆಗಿ ಹುಟ್ಟುತ್ತೇನೆ. ಇವತ್ತು ಕೋಮುವಾದಿ ಕೋಮುವಾದಿ ಬಿಜೆಪಿಯವ್ರ ಜೊತೆ ಸೇರ್ಕೊಂಡಿದ್ದಾರೆ. ಮಿಸ್ಟರ್ ದೇವೇಗೌಡ್ರೆ, ಮಿಸ್ಟರ್ ದೇವೇಗೌಡ್ರೆ, ಇವತ್ತು ನನ್ನ ಮಗನನ್ನ ಕುಮಾರಸ್ವಾಮಿಯನ್ನ ನಾನೇ ಕಳಿಸ್ತೇ ಬಿಜೆಪಿಗೆ ಅಂತ ಹೇಳ್ತಾ ಇದ್ದೀರಲ್ಲ, ಇವತ್ತು ನೀವು ನಿಮ್ಮ ಸೆಕ್ಯುಲರ್ ಜನತಾದಳ ಸೆಕ್ಯುಲರ್ ಜಾತ್ಯತೀತ, ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಆ ಜಾತ್ಯತೀತ ತೆಗೆದಾಕ್ಬಿಡಿ. ಜಾತ್ಯತೀತ ಅಂತ ಇಟ್ಕೊಳ್ಳಿಕ್ಕೆ ನಿಮ್ಗೆ ಯಾವುದೇ ನೈತಿಕ ಹಕ್ಕಿಲ್ಲ. ಜಾತ್ಯತೀತ ಅಂತ ಇಟ್ಕೊಳ್ಳಿಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ. ಕಾರಣ ಏನ್ ಹೇಳ್ತಾರೆ ಅಂತಂದ್ರೆ, ನಮ್ಮ ಪಕ್ಷವನ್ನ ಮುಗಿಸ್ತಾ ಇದ್ರೆ ಮುತ್ತಿಕ್ಬೇಕಾ ನಿಮ್ಮ ಪಕ್ಷಕ್ಕೆ? ನಾವು ನಾವು ಕಾಂಗ್ರೆಸ್ನಲ್ಲಿದ್ದೀವಿ, ನೀವು ಒಂದು ರಾಜಕೀಯ ಪಕ್ಷ, ನೀವು ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀರಿ. ಕಳೆದ ಚುನಾವಣೆಯಲ್ಲಿ ಹತ್ತೊಂಬತ್ತು ಜನ ಗೆದ್ದಿದ್ದೀರಿ. ನಾವು ನಿಮ್ಮನ್ನ ಮುತ್ತಿಕ್ಕಾಗತ್ತಾ? ನನಗನ್ಸುತ್ತೆ ಬಿಜೆಪಿಯವರು ಡೋಂಗಿ ಡೋಂಗಿತನವನ್ನ ಡೋಂಗಿತನದ ಮಾತುಗಳನ್ನ ಆಡ್ತಾರೆ. ಏನಪ್ಪ ಹೇಳ್ತಾರೆ ಅಂದ್ರೆ, ಇಬ್ರು ಒಂದಾದ ಮೇಲೆ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನ್ನು ಗೆಲ್ತೀವಿ. ಅದು ಸಾಧ್ಯನಾ? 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 ಕಾಂಗ್ರೆಸ್ ಪಕ್ಷ ಈ ಸಾರಿ ಕನಿಷ್ಠ ಇಪ್ಪತ್ತು ಸ್ಥಾನಗಳನ್ನ ಲೋಕಸಭೆಗೆ ಕಳಿಸಿಕೊಡ್ತೇವೆ, ನೀವು ಆಶೀರ್ವಾದ ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ನಿನಗಿದೆ.
ಯಾರು ಉಪಕಾರ ಮಾಡ್ತೀರಾ ಅವರನ್ನ ಮರಿತೀರಾ? ಆ? ಇವತ್ತು ನೂರ ಐವತ್ತೈದು ಕೋಟಿ ಮಹಿಳೆಯರು, ನೂರ ಐವತ್ತೈದು ಕೋಟಿ ಮಹಿಳೆಯರು ಸರ್ಕಾರಿ ಬಸ್ಗಳಲ್ಲಿ ಫ್ರೀಯಾಗಿ ಪ್ರಯಾಣ ಮಾಡಿದ್ದಾರೆ. ಹಿಂದೆ ಯಾವನಾರು ಮಾಡಿದ್ರ? ನೂರ ಐವತ್ತೈದು ಕೋಟಿ ಮಹಿಳೆಯರು, ನೂರ ಐವತ್ತೈದು ಕೋಟಿ ಮಹಿಳೆಯರು ಜೂನ್ ಹನ್ನೊಂದನೇ ತಾರೀಕಿನಿಂದ ಇವತ್ತಿನವರೆಗೆ ಪ್ರತಿ ದಿನ ಸುಮಾರು ಅರವತ್ತು ಲಕ್ಷ ಮಹಿಳೆಯರು, ಪ್ರತಿ ದಿನ ಅರವತ್ತು ಲಕ್ಷ ಮಹಿಳೆಯರು ಫ್ರೀಯಾಗಿ ತಿರುಗಾಡ್ತಾ ಇದ್ದಾರೆ. ಹಿಂದೆ ಯಾವಲಾರು ಮಾಡಿದ್ರ? ಆ ಭಾರತೀಯ ಜನತಾ ಪಕ್ಷದವ್ರು ಮಾಡಿದ್ರ? ಕುಮಾರಸ್ವಾಮಿ ಮಾಡಿದ್ರ? ದೇವೇಗೌಡ ಮಾಡಿದ್ರ? ಇದನ್ನ ಈ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿರ್ತಕ್ಕಂಥದ್ದು ಅನ್ನೋದನ್ನ ನೀವು ಯಾರು ಕೂಡ ಮರಿಬಾರದು ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಕುಮಾರಸ್ವಾಮಿ ಅಶೋಕ ಜೊತೆಯಾಗ್ಬಿಟ್ಟಿದ್ದಾರೆ. ಅಶೋಕ ಜೊತೆಯಾಗ ಕುಮಾರಸ್ವಾಮಿ ಅಶೋಕ ಅಶೋಕ. ನಾನು ಇವತ್ತು ಅನೇಕ ಗ್ಯಾರಂಟಿಗಳನ್ನು ಕೊಟ್ಟದನ್ನ ಅದು ವಿಫಲ ಆಗಿದೆ. ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ಹೇಳಿದ್ರು, ವಿಫಲ ವಿಫಲ ಆಗ್ಬಿಡ್ತು, ಇದು ವಿಫಲ ಆಗ್ಬಿಡ್ತು. ಆಮೇಲೆ ಲೋಕಸಭೆ ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ. ನಾನು ನಿನ್ನೆ ತಾನೇ ಬಜೆಟ್ ಮಂಡಿಸಿದ್ದೀನಿ, ಮೊನ್ನೆ ಮೊನ್ನೆ ಬಜೆಟ್ ಮಂಡಿಸಿದ್ದೀನಿ. ಇವತ್ತು ಐದು ಗ್ಯಾರಂಟಿ ಯೋಜನೆಗಳಿಗೆ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಬಜೆಟ್ನಲ್ಲಿ ಅಲೋಕೇಟ್ ಮಾಡಿದ್ದೀನಿ. ಮಿಸ್ಟರ್ ಅಶೋಕ, ಬಜೆಟ್ ಪುಸ್ತಕ ಓದ್ಕೊಳಪ್ಪ. ಬಸವರಾಜ್ ಬೊಮ್ಮಾಯಿ, ಬಸವರಾಜ್ ಬಜೆಟ್ ಪುಸ್ತಕ ಓದ್ಕೊಳಪ್ಪ. ಸುಮ್ ಸುಮ್ನೆ ಯಾಕೆ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದ? ಈ ಬಿ ಜೆ ಡಿ ಎಸ್ನವ್ರು ಇದಾರಲ್ಲ, ಅವ್ರ ಪಕ್ಷ ಹೋದ್ ಸಾರಿ ಮೂವತ್ತೊಂಬತ್ತು ಸೀಟ್ಗಳನ್ನು ಗೆದ್ದಿದ್ರು. ಕಳೆದ ಚುನಾವಣೆಯಲ್ಲಿ ಹತ್ತೊಂಬತ್ತು ಸೀಟ್ಗಳಿಗೆ ಇಳಿದ್ಬಿಟ್ರು, ಇಪ್ಪತ್ತು ಸೀಟ್ಗಳು ಕಡಿಮೆ ಆಯ್ತು, ಪೂರ್ಣ ಜೀರೋ ಆಗ್ಬಿಡ್ತದೆ ಅಂತೇಳಿ ಬಿಜೆಪಿ ಜೊತೆ ಸೇರ್ಕೊಬಿಟ್ಟಿದ್ದಾರೆ. ಯಾಕಂತಂದ್ರೆ ಅನೇಕ ಜನ J D S M L ಎಗಳು ಜೆ ಡಿ ಎಸ್ ಅನ್ನ ತೊರಿಲಿಕ್ಕೆ ತಯಾರಾಗ್ಬಿಟ್ಟಿದ್ರು, ಜೆ ಡಿ ಎಸ್ ತೊರಿಲಿಕ್ಕೆ ತಯಾರಾಗ್ಬಿಟ್ಟಿದ್ರು. ಅದನ್ನ ಎಲ್ಲ ಎಂ ಎಲ್ ಎಗಳನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ಈ ನಾಟಕವನ್ನ ಆಡಿದ್ದಾರೆ.
ಮಳವಳ್ಳಿಗೆ ಮೊದಲನೇ ಬಾರಿ ಸಿ ಎಂ ಆದ್ಮೇಲೆ ಬರ್ತಾ ಇದ್ದೀನಿ. ಇಲ್ಲಿ ಸಮರ್ಥವಾದಂಥ ಎಮ್ ಎಲ್ ಎ ಇರೋದ್ರಿಂದ, ನಮ್ಮ ಮುಖಂಡರುಗಳಿರೋದ್ರಿಂದ ಪದೇ ಪದೇ ಬರಬೇಕಾದಂಥ ಅಗತ್ಯ ಇಲ್ಲ. ಜಿಲ್ಲಾ ಮಂತ್ರಿನೂ ಕೂಡ ಬಹಳ ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹ್ಮ್ ಆ ತಯಾರಿ ಮಾಡ್ತಾ ಇದ್ದೀವಿ. ಈ ಸಾರಿ ಕನಿಷ್ಠ ಇಪ್ಪತ್ತು ಲೋಕಸಭಾ ಸ್ಥಾನಗಳನ್ನು ಗೆಲ್ತೀವಿ ನಾವು. ಬಿಜೆಪಿಯವರು ಬುರುಡೆ ಹೊಡಿತಾ ಇದ್ದಾರೆ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ. ಯಾಕಂತಂದ್ರೆ ಅವ್ರಿಗೆ ಗೊತ್ತಾಗಿದೆ, ಜನ ಈ ಸಾರಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ಗೊತ್ತಾಗಿದೆ. ಅದಕ್ಕೆ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ನಾವು ತೀರ್ಮಾನ ಮಾಡೋದು ಅಲ್ಲಿ ಲೋಕಲ್ ಆಗಿ ಯಾರನ್ನ ಹೇಳ್ತಾರೆ ಅವರನ್ನ ತೀರ್ಮಾನ ಮಾಡೋದು. ಲೋಕಲ್ ಆಗಿ ಎಮ್ ಎಲ್ ಎಗಳು, ಸೋತ ಅಭ್ಯರ್ಥಿಗಳು, ಜಿಲ್ಲಾ ಅಧ್ಯಕ್ಷರುಗಳು, ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು, ಇತರ ಮುಖಂಡರುಗಳು ಯಾರನ್ನ ಹೇಳ್ತಾರೆ ಅವ್ರನ್ನ ಕೊಡ್ತೀವಿ. ಎಲ್ಲಿ ಈಗ ಒಂದೇ ಪಕ್ಷ ವಿರೋಧ ಪಕ್ಷ ಇರೋದು, ಎರಡಿಲ್ಲ ಈಗ, ಒಂದೇ ಒಂದು. ಬಿ ಜೆ ಪಿಯವರು ಹೆಚ್ಚು ಕಡಿಮೆ ಬಿ ಜೆ ಪಿಯವ್ರ ಜೊತೆಯಲ್ಲಿ ಈ ಜೆ ಡಿ ಎಸ್ನವರು ಮರ್ಜ್ ಆಗ್ಬಿಟ್ಟವ್ರೆ ಈಗ.
ಜನತಾದಳದವ್ರು ಬಿ ಜೆ ಪಿಗೆ ಇದಾಗ್ಬಿಟ್ಟಿದೆ, ಮರ್ಜ್ ಆಗ್ಬಿಟ್ಟಿದೆ.
ಯಾಕಂತಂದ್ರೆ ಅವರು ಓಲಿ ಜೆ ಡಿ ಎಸ್ ಥರನೂ ಕೂಡ ಕೆಲಸ ಮಾಡ್ತಾ ಇಲ್ಲ. ಜೆ ಡಿ ಎಸ್ ಪಕ್ಷ ಒಂದು ಪ್ರತ್ಯೇಕ ಪಕ್ಷವಾಗಿ ಕೆಲಸ ಮಾಡ್ತಾ ಇಲ್ಲ. ಬಿ ಜೆ ಪಿಯವ್ರ ಜೊತೆ ಸೇರ್ಕೊಂಡವ್ರ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಮಾಧ್ಯಮದ ಜೊತೆ ಮಾತಾಡಿದ್ದು ತೋರಿಸ್ತೇವೆ ನೀವು. ಇನ್ನು ಮಾಧ್ಯಮದ ಜೊತೆಗೆ ಏನು ಮಾತಾಡಿದ್ರೆ ಅಂದ್ರೆ, ಬಿಜೆಪಿ ಅವರು ಬುರುಡೆ ಬಿಡ್ತಾ ಇದ್ದಾರೆ, ಬುರುಡೆ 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 ಬಿಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ನಾವು ಕನಿಷ್ಠ ಇಪ್ಪತ್ತು ಸ್ಥಾನ ಗೆಲ್ತೇವೆ, ಬಿಜೆಪಿ ಅವರು ಸುಮ್ಮನೆ ಸೋಲ್ತೀವಿ ಅನ್ನೋ ಭಯ ಹುಟ್ಟಿಬಿಟ್ಟಿದೆ. ಸೊ ಹಾಗಾಗಿ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ನಾವು ಗೆಲ್ತೇವೆ ಅಂತ ಹೇಳ್ತಿದ್ದಾರೆ. ಇದು ಬುರುಡೆ ಬಿಡುವಂಥ ವ್ಯವಸ್ಥೆ, ಅವರ ಮಾತುಗಳನ್ನು ನಂಬಬೇಡಿ. ಮತ್ತಿನ್ನು ಕರ್ನಾಟಕ ರಾಜ್ಯದಲ್ಲಿ ಇರೋದು ವಿರೋಧ ಪಕ್ಷ ಒಂದೇ, ಅದು ಬಿ ಜೆ ಪಿ. ಯಾಕೆಂದ್ರೆ J D S B J P ಜೊತೆಗೆ ಮರ್ಜ್ ಆಗಿದೆ. ಸೊ ಹಾಗಾಗಿ ಅದು ಮರ್ಜ್ ಆಗಿದೆ ಅಂದಮೇಲೆ ನಾವು ಅದನ್ನ ಜೆ ಡಿ ಎಸ್ ಅಂತ ಒಂದು ಪಕ್ಷ ಅಂತ ನಾವು ಕರೆಯಕ್ಕೆ ಸಾಧ್ಯ ಇಲ್ಲ. ನಮಗೆ ವಿರೋಧ ಪಕ್ಷ ಇರೋದು ಬಿ ಜೆ ಪಿ ಒಂದೇ, ಹಿಂಗೆ ಅವ್ರು ಹೇಳಿದ್ದಾರೆ. ಸೊ ಆಮೇಲೆ ಇನ್ನು ಬಜೆಟ್ ಬಗ್ಗೆ ವಿಪಕ್ಷಗಳು ಟೀಕೆ ಮಾಡ್ತವೆ. ಅಂದರೆ ಬಡವ್ರಿಗೆ ಮಾಡಿದ ಬಜೆಟ್ಟು ಇವ್ರಿಗೆ ಗೊತ್ತಾಗೋದಿಲ್ಲ, ಅರ್ಥ ಆಗಿಲ್ಲ. ಸೊ ಅದಕ್ಕಾಗಿ ಅವರು ಏನು ಬಜೆಟನ್ನು ವಿರೋಧ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ಗಮನ ಕೊಡೋಂಗಿಲ್ಲ ಅಂತ. ಅದ್ರ ಒಟ್ಟಾರೆ ಇವತ್ತಿನ ಅವರ ಮಾತುಗಳನ್ನು ಕೇಳಿದರೆ ಸಚಿವ ಸಂಪುಟ ಪುನರಚನೆ ಆಗುವುದು, ಸಿದ್ದರಾಮಯ್ಯ ಸರ್ಕಾರ ಅಂದಿದ್ದು, ಜೊತೆಗೆ ಈ ಬುರುಡೆ ಬಿಡುವಂಥ ಒಂದು ಬಿ ಜೆ ಪಿಯನ್ನು ನಂಬೇಡಿ ಅಂದಿದ್ದು, ಜೆ ಡಿ ಎಸ್ ಅನ್ನ ಮನ ಬಂದಂತೆ ಬೈದಿದ್ದು, ಆಮೇಲೆ ಆಮೇಲೆ ದೇವೇಗೌಡರು ಹೇಳಿದರು, ಅವರು ಹೇಳಿದ್ದಾರೆ ನಾನು ಮುಂದಿನ ಜನ್ಮದಲ್ಲಿ ಮುಸಲ್ಮಾನಾಗಿ ಹುಟ್ಟುತ್ತೇನೆ ಅಂದವರು ಬಿ ಜೆ ಪಿ ಜೊತೆಗೆ ಕೈ ಜೋಡಿಸಿದ್ದಾರೆ. ಇದು ಏನು ನೈತಿಕ ಏನಿದೆ ಅವರಿಗೆ, ಇವೆಲ್ಲ ಪ್ರಶ್ನೆ ಮಾಡಿದ್ದಾರೆ. ಸೊ ಹಾಗಾಗಿ ಒಟ್ಟಾರೆ ವಿಚಾರ ಮಾಡಿದರೆ ಆ, ಎಲ್ಲೋ ಸಿದ್ದರಾಮಯ್ಯನವರ ಮಳವಳ್ಳಿ ಒಳಗೆ ಇವತ್ತೇನು ಮಾತಾಡಿದ್ದಾರೆ, ಎಲ್ಲೋ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಉಂಟಾಗ್ಬೋದು, ಮತ್ತು ಸಚಿವ ಸಂಪುಟ ಪುನರಚನೆ ಆಗತ್ತೆ ಅಂದರೆ ಯಾರ್ಯಾರು ಹೋಗ್ತಾರ ಏನೇನೋ ಒಂದು ಲೆಕ್ಕಾಚಾರ ಹುಟ್ಕೊಳ್ಬೋದು. ಮತ್ತು ಸಿದ್ದರಾಮಯ್ಯನವರ ಕಾರ್ಯಕ್ರಮದಲ್ಲಿ ಅವ್ರು ಹೇಳಿದಾರೆ, ಸಿದ್ದರಾಮಯ್ಯ ಸರ್ಕಾರ ಅಂದರೆ ಡಿ ಸಿ ಎಮ್ಗೆ ಬೇಜಾರಾಗ್ಬೋದು, ಕಾಂಗ್ರೆಸ್ ಹೈಕಮಾಂಡ್ ಕಣ್ಣು ಕೆಂಪಾಗ್ಬೋದು. ಒಟ್ಟು ಒಂದು ಸಿದ್ದರಾಮಯ್ಯನವರ ಮಾತೇನಿದೆ ಹೊಸ ಆ, ಆ, ಕ- ರಾಜಕೀಯ ಕಾಂಗ್ರೆಸ್ ವಲಯದಲ್ಲಿ ಹೊಸ ಅಲೆಯನ್ನು ಹುಟ್ಟು ಹಾಕಿದೆ. ಆಸ್ ನ್ಯೂಸ್ ಇದೆಲ್ಲರಂತಲ್ಲ ನಿಮ್ಮ ನಮಸ್ಕಾರ.